ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Advocate Krishna Sangarsha. ಇವತ್ತು ನಾನು ತಂದಿರುವ ವಿಷಯ ಏನೆಂದರೆ ಚರಾಸ್ತಿ ಮತ್ತು ಸ್ಥಿರಾಸ್ತಿ. ಚರಾಸ್ತಿ ಚಲಿಸಬಲ್ಲ ಅಥವಾ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸ್ಥಳಾಂತರಿಸಬಲ್ಲ ವಸ್ತುಗಳು ಚರಾಸ್ತಿ. ಉದಾಹರಣೆಗೆ ಹಣ, ಆಭರಣಗಳು, ಕೈಗಡಿಯಾರ. ಸ್ಥಿರಾಸ್ತಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸ್ಥಳಾಂತರಿಸಲಾಗದ, ಅಂದರೆ ಭೂಮಿ ಮತ್ತು ಅದಕ್ಕೆ ಅಂಟಿಕೊಂಡಂತೆ ಇರುವ ವಸ್ತುಗಳು ಸ್ಥಿರಾಸ್ತಿ. ಮನೆ, ವಾಣಿಜ್ಯ ಕಟ್ಟಡಗಳು, ಕಾರ್ಖಾನೆಗಳು. ಈ ಚರಾಸ್ತಿ ಮತ್ತು ಸ್ಥಿರಾಸ್ತಿಯ ಬಗ್ಗೆ ಭಾರತೀಯ ದಂಡ ಸಂಹಿತೆ 1860 IPC section 22ರ ಅಡಿಯಲ್ಲಿ ಏನು ಹೇಳಿದೆ ಎಂದು ನೋಡೋಣ ಬನ್ನಿ. ಚರಸ್ವತ್ತು. ಚರಸ್ವತ್ತು ಪದದಲ್ಲಿ ಭೂಮಿಯ ಹೊರತು ಮತ್ತು ಭೂಮಿಗೆ ಹೊಂದಿಕೊಂಡಿರುವ ಅಥವಾ ಭೂಮಿಗೆ ಹೊಂದಿಕೊಂಡಿರುವ ಯಾವುದೇ ವಸ್ತುವಿನ ಅಥವಾ ಯಾವುದಾದರೂ ಭೂಮಿಗೆ ಕಾಯಮ್ಮಾಗಿ ಲಗತ್ತಾಗಿದ್ದರೆ ಅದರ ಹೊರತು ಪ್ರತಿಯೊಂದು ವರ್ಣನೆಯ ಭೌತಿಕ ಸ್ವತ್ತನ್ನು ಒಳಗೊಳ್ಳಬೇಕೆಂದು ಉದ್ದೇಶಿಸಲಾಗಿದೆ. ಈ ತರಹದ ಕಾನೂನಿಗೆ ಸಂಬಂಧಪಟ್ಟ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಆದ Advocate Krishna Sangarsha YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.